ನಮ್ಮ ಕುಟುಂಬದವರಿಗೆ ಮತ್ತು ನಮ್ಮ ಬಗ್ಗೆ ಕಾಳಜಿ ಇರತಕ್ಕಂಥವ್ರಿಗೆ ಆತಂಕ ಜಾಸ್ತಿ ಆಗಿದೆ. ನನಗೆ ರಕ್ಷಣೆ ಕೊಡೋದಕ್ಕೆ ಅಂತ ಸಾಕಷ್ಟು ಮನವಿ ಪತ್ರ ಕೊಟ್ಟಿದ್ರು ಕೂಡ ರಕ್ಷಣೆ ಕೊಡೋದಕ್ಕೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ಪಕ್ಷಾತೀತವಾಗಿ ಯಾರ್ಯಾರಿಗೆ ಅಕ್ರಮ ನಿವೇಶನ ಪಡೆದು ಅವರೆಲ್ಲರೂ ಸೇರಿ ಒಂದು ಸಂಚನ್ನು ರೂಪಿಸಿ ನನ್ನ ವಿರುದ್ಧ ಬೇರೆ ಬೇರೆ ರೀತಿಯಲ್ಲಿ ಕ್ರ ಇದು ಮಾಡೋದಕ್ಕೋಸ್ಕರ ಪ್ರಯತ್ನ ಪಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ವತಿಯಿಂದಲೇ ನನಗೆ ರಕ್ಷಣೆ ಕೊಡಿ ಅಂತೇಳಿ ನಾನು ಮನವಿಯನ್ನು ಮಾಡ್ಕೊಂಡಿದ್ದೀನಿ. ಪೊಲೀಸ್ ಅಧಿಕಾರಿಗಳು ಸಂವಿಧಾನದ ಅಡಿಯಲ್ಲಿ ಕಾನೂನು ಪ್ರಕಾರ ಕರ್ತವ್ಯ ನಿರ್ವಹಣೆ ಮಾಡದೆ ಏನ್ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಇದೆ ಅವರ ಒಂದು ಮಾತುಗಳನ್ನ ಕೇಳ್ಕೊಂಡು ಅವರ ಅಣತಿಯಿಂದ ನಡ್ಕೊಳ್ತಾ ಇದ್ದಾರೆ. ಸಮಾಜದಲ್ಲಿ ಅಶಾಂತಿ ಉಂಟು ಮಾಡುವಂತಹ ಕೆ ಎಸ್ ಭಗವಾನ್ ಅವರಿಗೆ ರಕ್ಷಣೆ ಕೊಡ್ತಾರೆ. ಸೊ ನಾನು ಸ್ವತಃ ಸಿದ್ದರಾಮಯ್ಯನವರು ಹೇಳಿದಂತೆ ಅರವತ್ತು ಕೋಟಿಗಿಂತ ಹೆಚ್ಚಿನ ಬೆಲೆ ಬಾಳುವಂಥ ನಿವೇಶನ ನಿವೇಶನಗಳನ್ನ mysuru ನಗರ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ವಾಪಸ್ ಕೊಡಿಸಿದ್ವಿ. ಅಂಥವನಿಗೆ ರಕ್ಷಣೆ ಕೊಡಲ್ಲ ಅಂತ ಹೇಳ್ತಾರೆ
ತಗೋಬೋದಾ ಸರ್? ಈಗ ಇವ್ರಿಗೆ ಪ್ರಧಾನಮಂತ್ರಿ ಅವ್ರಿಗೆ ನೀವು ಪತ್ರ ಬರೆದಿದ್ದೀರಿ ಸೆಕ್ಯೂರಿಟಿ ಕೋರಿ ಅಂತ ಗೊತ್ತಾಯ್ತು, ಏನ್ ವಿಚಾರಕ್ಕೆ ಏನು
ಸರ್. ಅದು ನಾನು ಸಿದ್ದರಾಮಯ್ಯ ಮತ್ತು ಅವ್ರ ಕುಟುಂಬದವ್ರದ್ದು ಏನು ದೂರು ಅರ್ಜಿ ಕೊಟ್ಟಿದ್ದೀನಿ, ಆ ದೂರಿನಲ್ಲಿ ನಾನು ಏನು mysuru ನಗರ ಅಭಿವೃದ್ಧಿ ಪ್ರಾಧಿಕಾರದ ಅಕ್ರಮ ನಿವೇಶನ ಪಡೆದರೆ ಎಲ್ಲದರ ಬಗ್ಗೆನೂ ಸಮಗ್ರ ತನಿಖೆ ಮಾಡಿ ಎಲ್ಲರ ವಿರುದ್ಧ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೀನಿ. ಸೊ ಈ ಹಿನ್ನೆಲೆಯಲ್ಲಿ ಎಲ್ಲ ರಾಜಕೀಯ ಪಕ್ಷದವರು ಅಂದರೆ ಪಕ್ಷಾತೀತವಾಗಿ ಯಾರ್ಯಾರಿಗೆ ಅಕ್ರಮ ನಿವೇಶನ ಪಡೆದ್ರೆ ಅವರೆಲ್ಲರೂ ಸೇರಿ ಒಂದು ಸಂಚನ್ನು ರೂಪಿಸಿ ಸೊ ನನ್ನ ನನ್ನ ವಿರುದ್ಧ ಬೇರೆ ಬೇರೆ ರೀತಿಯಲ್ಲಿ ಕ್ರ ಇದು ಮಾಡೋದಕ್ಕೋಸ್ಕರ ಪ್ರಯತ್ನ ಪಡ್ತಾ ಇದ್ದಾರೆ ಅನ್ನೋ ಮಾಹಿತಿ ಬಂದಿದ್ದರಿಂದ, ಮತ್ತು ಇತ್ತೀಚೆಗೆ ಬ ಮಾಧ್ಯಮ ಮೂಲಕ ಬಿಡುಗಡೆ ಆದಂಥ ಒಂದು ವಿಡಿಯೋದಲ್ಲಿ ಸೊ ಕಾಂಗ್ರೆಸ್ ಮುಖಂಡರಾದಂಥ ಮಂಜುನಾಥ್ರವರು ಸೊ ಸಿದ್ದರಾಮಯ್ಯ ಅವರು ಸಮಯಕ್ಕೋಸ್ಕರ ಕಾಯ್ತಾ ಇದ್ದಾರೆ, ಸಮಯ ಬಂದಾಗ ಸೊ ಏನಾದರೂ ಒಂದು ತೊಂದರೆ ಕೊಡ್ತಾನೆ ಅನ್ನೋ ಹಿನ್ನೆಲೆಯಲ್ಲಿ ಸೊ ಮಾತಾಡೋರು ನನಗೆ ನನ್ನ ಗಿಂತ ಹೆಚ್ಚಾಗಿ ನಮ್ಮ ಕುಟುಂಬದವರಿಗೆ ಮತ್ತು ನಮ್ಮ ಬಗ್ಗೆ ಕಾಳಜಿ ಇರತಕ್ಕಂಥವ್ರಿಗೆ ಆತಂಕ ಜಾಸ್ತಿ ಆಗಿದೆ. ಸೊ ರಾಜ್ಯ ಸರ್ಕಾರಕ್ಕೆ ಅಂದರೆ mysuru ನಗರ ನಗರ ಪೊಲೀಸ್ ಆಯುಕ್ತರಿಗೆ ಮತ್ತು ಡಿ ಜಿ ಪಿ ಅವರಿಗೆ ನನಗೆ ರಕ್ಷಣೆ ಕೊಡೋದಕ್ಕೆ ಅಂತ ಸಾಕಷ್ಟು ಮನವಿ ಪತ್ರ ಕೊಟ್ಟಿದ್ರು ಕೂಡ ಸೊ ರಕ್ಷಣೆ ಕೊಡೋದಕ್ಕೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರದ ವತಿಯಿಂದಲೇ ನನಗೆ ರಕ್ಷಣೆ ಕೊಡಿ ಅಂತೇಳಿ ನಾನು ಮನವಿಯನ್ನು ಮಾಡ್ಕೊಂಡಿದ್ದೀನಿ.
ಅಂದ್ರೆ ಸರ್, ಈಗಾಗಲೇ ನೀವು ಹಲವಾರು ಬಾರಿ ಕಂಪ್ಲೇಂಟ್ ಕೊಟ್ಟಿದ್ರಿ ಅಂತ ಆಯ್ತು.
ಅಲ್ಲ, ನಾನು ಅದೇ ಅಕ್ಟೋಬರ್ ಆಗಸ್ಟ್ ಹದಿನೇಳನೇ ತಾರೀಕೆ ನಾನು ಮನವಿಯನ್ನು ಕೊಟ್ಟಿದ್ದೆ. ಮತ್ತು ನನ್ನ ಪರವಾಗಿ ಬಿ ಜೆ ಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರು ಕೊಟ್ಟಿದ್ದರು ಮತ್ತು ಕೆ ಬೇರೆ ಸಂಘ ಸಂಸ್ಥೆಯವರು ಕೂಡ ಕೊಟ್ಟಿದ್ದಾರೆ.
ಹಾ.
ಸೊ ಯಾವುದೇ ಮನವಿಗೂ ಮಾ ಇವರು ಆದ್ಯತೆಯನ್ನು ಕೊಟ್ಟು ರಕ್ಷಣೆಯನ್ನು ಕೊಡೋದಕ್ಕೆ ಪ್ರಯತ್ನವನ್ನು ಪಡ್ತಾ ಇಲ್ಲ
ಅಂದ್ರೆ ಈ ಪೊಲೀಸ್ ಸಿಬ್ಬಂದಿಗಳಿಂದ ಆ- ಅದಕ್ಕೆ ಜಾಸ್ತಿ ಒತ್ ಆ, ಒತ್ತು ಸಿಗ್ತಾ ಇಲ್ವಾ, ಅಥವಾ ಈ ನಮ್ಮ ರಾಜ್ಯ ಸರ್ಕಾರದಿಂದನೇ ಅದಕ್ಕೆ ತಡೆ ಹಿಡಿತಾ ಇದಾರೆ ಹೇಗೆ ಅಂತ ನಿಮ್ಮ ಅನುಮಾನ?
ಸರ್. ಇಲ್ಲಿ ಪೊಲೀಸ್ ಅಧಿಕಾರಿಗಳು ಸಂವಿಧಾನದ ಅಡಿಯಲ್ಲಿ ಕಾನೂನು ಪ್ರಕಾರ ಕರ್ತವ್ಯ ನಿರ್ವಹಣೆ ಮಾಡದೆ ಏನು ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಇದೆ ಆ ಅವರ ಒಂದು ಮಾತುಗಳನ್ನು ಕೇಳಿಕೊಂಡು ಅವರ ಅಣತಿಯಿಂದ ನಡ್ಕೊಳ್ತಾ ಇದ್ದಾರೆ ಅಂದ್ರೆ ಇಲ್ಲಿ ನಿಮ್ಗೆ ಅನುಮಾನ ಕಾಡ್ತಾ ಇದೆ.
ಹಾ. ಅಂದ್ರೆ ನೀವು ಇದ್ರ ಬಗ್ಗೆ ಏನಾದ್ರೂ ಅಲ್ಲಿ ದೂರು ನೀಡೋದ್ರಲ್ಲಿ ಉಲ್ಲೇಖ ಮಾಡಿದಿರಾ ಹೇಗೆ ಅಂತ?
ಅಲ್ಲ, ಅದೇ ಸರ್, ನಾನು ಇವತ್ತು ಇವರಿಗೆ ದೂರು ಕೊಟ್ಟಿದ್ದೀನಿ, ಮಾನ್ಯ ಮುಖ್ಯ ನ್ಯಾಯ ನ್ಯಾಯಾಧೀಶ ನ್ಯಾಯಮೂರ್ತಿ ಕರ್ನಾಟಕ ಹೈಕೋರ್ಟು ಮತ್ತು ಕೇಂದ್ರ ಇದು ಪ್ರಧಾನ ಕಾರ್ಯದರ್ಶಿ ಗೃಹ ಇಲಾಖೆಯವರಿಗೆ. ಸೊ ಈಗ ಜಾತಿ ಬಗ್ಗೆ, ಧರ್ಮದ ಬಗ್ಗೆ, ದೇವರ ಬಗ್ಗೆ ಕೇವಲವಾಗಿ ಮಾತಾಡಿ ಸಮಾಜದಲ್ಲಿ ಅಶಾಂತಿ ಉಂಟು ಮಾಡುವಂಥ ಕೆ ಎಸ್ ಭಗವಾನ್ ಅವರಿಗೆ ರಕ್ಷಣೆ ಕೊಡ್ತಾರೆ.
ಹ್ಮ್ ಹ್ಮ್
ಸೊ ನಾನು ಸ್ವತಃ ಸಿದ್ದರಾಮಯ್ಯನವರು ಹೇಳಿದಂತೆ ಅರವತ್ತು ಕೋಟಿಗಿಂತ ಹೆಚ್ಚಿನ ಬೆಲೆ ಬಾಳುವಂಥ ನಿವೇಶನ ನಿವೇಶನವನ್ನು ಸೊ mysuru ನಗರ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ವಾಪಸ್ ಕೊಡಿಸಿದ್ದೀನಿ. ಅಂಥವನಿಗೆ ರಕ್ಷಣೆ ಕೊಡಲ್ಲ ಅಂತ ಹೇಳ್ತಾರೆ. ಮತ್ತು ಕೇವಲ ಇಷ್ಟೇ ಅಲ್ಲ, ಇನ್ನೂ ಸಾವಿರಾರು ಕೋಟಿ ಬೆಲೆ ಬಾಳುವಂಥ ನಿವೇಶನವನ್ನು mysuru ನಗರ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ವಾಪಸ್ ಕೊಡಿಸ್ಬೇಕು ಅಂತೇಳಿ ನಿರಂತರ ಹೋರಾಟ ಮಾಡ್ತಿದ್ವಿ. ಸೊ ನನಗೆ ರಕ್ಷಣೆ ಕೊಡಲ್ಲ, ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡುವಂಥ ಕೆ ಎಸ್ ಭಗವಾನ್ ರಕ್ಷಣೆ ಕೊಡ್ತಾರೆ ಅಂತ ಹೇಳಿದ್ರೆ ಸೊ ಪೊಲೀಸ್ ಅಧಿಕಾರಿಗಳು ಯಾವ ರೀತಿಯಲ್ಲಿ ಕೆಲಸ ಮಾಡ್ತಾರೆ ಅನ್ನೋದು ಇಲ್ಲಿ ಅನುಮಾನ ಕಾಡುತ್ತೆ.
ಅಂದ್ರೆ ಇದ್ರ ಬಗ್ಗೆನೂ ಹೇಳಿದ್ರ, ಅಂದ್ರೆ ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡುವಂತವ್ರಿಗೆಲ್ಲ ಸೆಕ್ಯೂರಿಟಿ ಕೊಡ್ತಾರೆ. ನಾನು ಸಮಾಜದ ಒಳಿತಿಗಾಗಿ ಕೆಲವು ಮಾತುಗಳನ್ನ, ಕೆಲವು ವಿಚಾರಗಳನ್ನ ತಿಳಿಸೋ ಕೆಲಸ ಮಾಡ್ತಾ ಇದ್ದೀನಿ, ನನ್ಗೆ ಯಾಕೆ ಸೆಕ್ಯೂರಿಟಿ ಇಲ್ಲ ಅನ್ನೋ ನಿಟ್ಟಿನಲ್ಲೇ ಪ್ರಶ್ನೆ ಮಾಡಿದೀರಾ ಅಂತ ಸರ್.
ಹೌದು, ನಾನು ಮುಖ್ಯ ನ್ಯಾಯಮೂರ್ತಿಗಳಿಗೆ ಏನು ಪತ್ರ ಬರೆದಿದ್ದೀನಿ ಅದರಲ್ಲಿ ಹೇಳಿದ್ದೀನಿ, ಇದ್ರ ಬಗ್ಗೆ ನೀವು ಪರಿಶೀಲನೆ ಮಾಡಿ ತಪ್ಪಿತಸ್ಥ ಪೊಲೀಸರ ವಿರುದ್ಧ ಕ್ರಮ ತಗೊಳ್ಳಿ ಅಂತ ನಾನು ಮನವಿ ಮಾಡಿದ್ದೀನಿ.